ಸ್ನೇಹಿತರೆ, ನಿಮ್ಗೆಲ್ಲ ಇನ್ಸ್ಪೈರ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಅದು ಭಾರತದಲ್ಲಿ ಬ್ರಿಟಿಷರು ದಬ್ಬಾಳಿಕೆ ನಡೆಸ್ತಿದ್ದ ಕಾಲ. ಆ ಸಮಯದಲ್ಲಿ ಭಾರತೀಯರು ದಾಸ್ಯದ ಸಂಕೋಲೆಯಲ್ಲಿ ನಲುಗಿ ಸ್ವಾತಂತ್ರ್ಯವನ್ನ ಪಡ್ಕೊಳ್ಳೋಕೆ ಹಂಬಲಿಸ್ತಿದ್ರು. ಇಂತಹ ಸಮಯದಲ್ಲಿ ಕೋಟ್ಯಾಂತರ ಜನರ ಹೃದಯದಲ್ಲಿ ದೇಶ ಪ್ರೇಮವನ್ನ ಬಿತ್ತಿದವರು subhash chandra bose ಅವರು. ಅವರ ಹೋರಾಟ ಬ್ರಿಟಿಷ್ ಸರ್ಕಾರದ ನಿದ್ದೆಗೆಡಿಸಿತ್ತು. ಅವರ ಒಂದೊಂದು ಮಾತಿಗೂ ಲಕ್ಷಾಂತರ ದೇಶ ಪ್ರೇಮಿಗಳು ಮುನ್ನುಗ್ಗಿ ಬರ್ತಿದ್ದನ್ನ ಕಂಡು ಬ್ರಿಟನ್ ಸರ್ಕಾರವೇ ತಮಗಿನ್ನೂ ಉಳಿಗಾಲವಿಲ್ಲ ಅನ್ನೋ ತೀರ್ಮಾನಕ್ಕೂ ಬಂದ್ಬಿಡ್ತು. ಹೀಗಾಗಿಯೇ ನೇತಾಜಿ ಅವರನ್ನ ಕೊಲ್ಲೋಕೆ ಬ್ರಿಟಿಷ್ ಸರ್ಕಾರ ಮುಂದಾಯ್ತು. ಆದ್ರೆ ಬ್ರಿಟಿಷರ ಯೋಜನೆಯನ್ನೇ ತಲೆ ಕೆಳಗೆ ಮಾಡಿ ನೇತಾಜಿ ಅವರ ಪ್ರಾಣವನ್ನ ರಕ್ಷಿಸೋಕೆ ಎಂದೇ ಕಟ್ಟಿಕೊಂಡ ಗಂಡನನ್ನ ಕೂಡ ಕೊಂದು ಕರಿಕಾಲ ಶಿಕ್ಷೆ ಅನುಭವಿಸಿದ ಈ ಹೆಣ್ಣು ಮಗಳ ಕಥೆಯನ್ನ ನೀವು ಖಂಡಿತ ಕೇಳಿರೋಲ್ಲ. ಹಾಗಾದ್ರೆ ಆ ಹೆಣ್ಣು ಮಗಳು ಯಾರು, ಅವಳು ಅನುಭವಿಸಿದ ಶಿಕ್ಷೆಯ ಕಥೆಯೇನು, ಎಲ್ಲವನ್ನೂ ತಿಳಿಸಿಕೊಡ್ತೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ವೀಕ್ಷಕರೇ, ಅಂಡಮಾನ್ ಸೆಕ್ಯುಲರ್ ಜೈಲ್ನಲ್ಲಿ ಆಕೆಯನ್ನ ಕೂಡಿ ಹಾಕಿ ಚಿತ್ರಹಿಂಸೆ ನೀಡಲಾಗ್ತಿತ್ತು. ಪುಟ್ಟ ಕೊಠಡಿಯಲ್ಲಿ ಮಲಗಿದ್ದ ಅವಳಿಗೆ ಬ್ರಿಟಿಷರು ಅದೆಷ್ಟು ಹಿಂಸೆ ನೀಡಿದ್ರು ಅಂದ್ರೆ ಅವಳ ಕೂಗು ಎದುರಿಗಿದ್ದವರ ಕಲ್ಲು ಹೃದಯವನ್ನ ಕರಗಿಸ್ಲೇ ಇಲ್ಲ. ಇಷ್ಟಕ್ಕೂ ಅವಳನ್ನ ಕೂಡಿ ಹಾಕಿದ್ದಕ್ಕೆ ಮುಖ್ಯ ಕಾರಣವೇ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದ subhash chandra bose ಎಂಬ ಮಹಾನ್ ಹೋರಾಟಗಾರರ ಬಗ್ಗೆ ತಿಳ್ಕೊಳ್ಳೋಕೆ. ನೇತಾಜಿಯವರ ಪ್ರಾಣವನ್ನ ರಕ್ಷಿಸೋಕೆ ಮುಂದಾಗಿ ಬ್ರಿಟಿಷರಿಂದ ನಿತ್ಯ ಹಿಂಸೆಗೊಳಗಾಗಿದ್ದ ಆ ಮಹಿಳೆಯ ಹೆಸರನ್ನ ನೀವು ಕೇಳಿರ್ಲಿಕ್ಕಿಲ್ಲ. ಯಾಕಂದ್ರೆ ಆಕೆಯ ಕಥೆಯನ್ನ ನಮ್ಮ ಪಠ್ಯಪುಸ್ತಕದಲ್ಲಿ ಹೇಳಲೇ ಇಲ್ಲ. ಇದು ಇತಿಹಾಸದಲ್ಲಿ ಬೂದಿ ಮುಚ್ಚಿದ ಕೆಂಡದಂತಿರೋ ಸ್ಟೋರಿ. ಕರಿಕಾಲ ಶಿಕ್ಷೆಯನ್ನ ಅನುಭವಿಸಿದ್ರು, ತನ್ನ ಎದೆಯನ್ನೇ ಸೀಳಿದ್ರು ಸುಭಾಷ್ರ ಬಗ್ಗೆ ಬ್ರಿಟಿಷರಿಗೆ ಮಾಹಿತಿ ನೀಡದ ಆ ತ್ಯಾಗಮಯಿ ಹೆಣ್ಣು ಮಗಳ ಹೆಸರು neera arya. ಆಕೆ ಅಪ್ಪಟ ದೇಶಭಕ್ತೆ. ಚಿಕ್ಕ ವಯಸ್ಸಿನಿಂದಲೇ ದೇಶಪ್ರೇಮವನ್ನ ಮೈಗೂಡಿಸಿಕೊಂಡ neera arya ದೊಡ್ಡವಳಾಗ್ತಿದ್ದ ಹಾಗೆ ಬ್ರಿಟಿಷ್ ಸೇನೆಯಲ್ಲಿ ಪತ್ತೆದಾರರಾಗಿ ಕೆಲಸ ಮಾಡ್ತಿದ್ದ ಶ್ರೀಕಾಂತ್ ನಿರಂಜನ್ ದಾಸ್ ಎಂಬವರನ್ನ ಮದುವೆಯಾಗ್ತಾರೆ. ಸಂಸಾರವೇನೋ ಚೆನ್ನಾಗೇ ನಡೀತಿತ್ತು. ಆದ್ರೆ ಆ ಸಮಯದಲ್ಲಿಯೇ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಕೂಗು ಹೆಚ್ಚಾಗಿದ್ರಿಂದ ನೀರಾ ಅವರು ಸಂಸಾರಕ್ಕಿಂತಲೂ ತಾಯಿ ಭಾರತಾಂಬೆಯ ಸೇವೆ ಮಾಡೋದ್ರಲ್ಲೇ ಹೆಚ್ಚು ಸುಖವಿದೆ ಎಂದೆಣಿಸಿ subhash chandra bose ಅವರ ಸೇನೆಯನ್ನ ಸೇರ್ತಾರೆ. ಅಲ್ಲಿ ಹಲವಾರು ತರಬೇತಿ ಪಡೆದ ನೀರಾ ಅವರ ದೇಶಪ್ರೇಮ ಹಾಗೂ ಧೈರ್ಯವನ್ನ ಮೆಚ್ಚಿ ನೇತಾಜಿ ಅವರು ಅವಳಿಗೆ ತಮ್ಮ ಸೈನ್ಯದ ರಾಣಿ ಝಾನ್ಸಿ ರೆಜಿಮೆಂಟ್ನ ಹೊಣೆಯನ್ನ ನೀಡ್ತಾರೆ. ಆದ್ರೆ ಒಂದು ದಿನ ಬ್ರಿಟಿಷರು ನೀರಾ ಅವರ ಗಂಡನ ಸಹಾಯ ಪಡೆದು ನೇತಾಜಿ ಅವರನ್ನೇ ಹತ್ಯೆ ಮಾಡೋಕೆ ಮುಂದಾಗ್ತಾರೆ. ಆದ್ರೆ ನೇತಾಜಿ ಅವರನ್ನ ಕೊಲ್ಲಲು ಬಂದ ತನ್ನ ಗಂಡನನ್ನೇ neera arya ಖಡ್ಗದಿಂದ ಇರಿದು ಕೊಂದು ಹಾಕ್ತಾಳೆ. ನೇತಾಜಿ ಅವರು ಏನಾಗ್ತಿದೆ ಅಂತ ನೋಡುವಷ್ಟರಲ್ಲಿಯೇ ಒಂದಿಷ್ಟು ಜನ ನೇತಾಜಿ ಅವರನ್ನ ಆ ಸ್ಥಳದಿಂದ ಕರ್ಕೊಂಡು ದೂರ ಹೋಗ್ಬಿಡ್ತಾರೆ. ಹೀಗಾಗಿ ಗಂಡನ ಹೆಣದ ಮುಂದೆ ಇದ್ದ neera arya ಸುಲಭವಾಗಿ ಬ್ರಿಟಿಷರಿಗೆ ಸೆರೆ ಸಿಕ್ಕೋ ಹಾಗೆ ಆಗುತ್ತೆ. ನೀರಾ ಅವರ ಮೇಲೆ ಬ್ರಿಟಿಷ್ ಸರ್ಕಾರದ ಸರ್ಕಾರಿ ಅಧಿಕಾರಿಯನ್ನ ಕೊಂದ ಆಪಾದನೆ ಹೊರಿಸಿ ಕಾಲಾಪಾನಿ ಶಿಕ್ಷೆಯನ್ನ ವಿಧಿಸಲಾಗುತ್ತೆ. ಆ ಕತ್ತಲ ಕೋಣೆಯಲ್ಲಿ ಬ್ರಿಟಿಷರು ಪಶುವಿನಂತೆ ವರ್ತಿಸಿದ್ರೆ ಆಕೆ ಮಾತ್ರ ಕಣ್ಣೀರಿನಲ್ಲಿ ಕೈ ತೊಳಿತಿದ್ಲು. ಈ ಬ್ರಿಟಿಷರು ಅದೆಷ್ಟು ಕ್ರೂರಿಗಳೆಂದ್ರೆ ಒಂದು ದಿನ ನೀರಾ ಅವರ ಬಳಿ ಬಂದ ಅಧಿಕಾರಿಯೊಬ್ಬ ನೇತಾಜಿ ತಪ್ಪಿಸಿಕೊಂಡಿದ್ದಾರೆ ಅಂದ್ರೆ ಅವರು ಇರೋ ಜಾಗ ನಿನಗೆ ತಿಳಿದಿರುತ್ತೆ ಹೇಳು ಅಂತ ಪೀಡಿಸ್ತಾನೆ. ಆದ್ರೆ ನೀರಾ ಉತ್ತರ ಹೇಳೋದಿಲ್ಲ. ಇದ್ರಿಂದ ಕೋಪಗೊಂಡ ಆತ ಕಮ್ಮಾರನೊಬ್ಬನನ್ನ ಕರೆಸಿ ನೀರಾ ಅವರ ಎರಡೂ ಸ್ತನಗಳನ್ನೇ ಕತ್ತರಿಸುವಂತೆ ಹೇಳಿಬಿಡ್ತಾನೆ. ಆ ನೋವಿನಲ್ಲೂ ಕೂಡ ನೀರಾ ಅವರು ಉತ್ತರ ನೀಡೋದೇ ಇಲ್ಲ. ಎಷ್ಟೋ ದಿನಗಳ ಕಾಲ ಪ್ರಜ್ಞೆ ತಪ್ಪಿ ಬಿದ್ದ ನೀರಾ ಒಂದಿಷ್ಟು ದಿನಗಳ ನಂತರ ಎಚ್ಚರವಾಗ್ತಾರೆ. ಬ್ರಿಟಿಷರು ಹಿಂಸೆ ನೀಡ್ತಿದ್ರು, ಅದನ್ನ ತಡೆದುಕೊಂಡು ಆಗ ಈಗ ನೀಡ್ತಿದ್ದ ಆಹಾರವನ್ನೇ ತಿಂದು ಜೀವವನ್ನ ಉಳಿಸಿಕೊಳ್ತಾರೆ. ಬರೋಬ್ಬರಿ ಎರಡು ವರ್ಷಗಳ ಕಾಲ ಅದೇ ಅಂಡಮಾನ್ನ ಕತ್ತಲ ಕೋಣೆಯಲ್ಲಿ ನೀರಾ ಅವರು ಜೀವನ ಕಳೆಯೋ ಹಾಗೆ ಆಗುತ್ತೆ. ಮುಂದೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರ neera arya ಅವರಿಗೆ ಕಾಲಾಪಾನಿ ಶಿಕ್ಷೆಯಿಂದ ಬಿಡುಗಡೆ ದೊರೆಯುತ್ತೆ. ಮುಂದೆ ಇವರು ಪುಟ್ಟ ವ್ಯಾಪಾರವನ್ನ ಮಾಡ್ತಾ ಜೀವನ ನಡೆಸ್ತಾರೆ. ಈ ಅಪ್ರತಿಮ ದೇಶಭಕ್ತೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಭಾರತಾಂಬೆಯ ಮಣ್ಣಿನಲ್ಲಿ ಕೊನೆಯುಸಿರನ್ನ ಬಿಡ್ತಾರೆ. ನಿಜಕ್ಕೂ neera arya ಅವರ ದೇಶಭಕ್ತಿಯನ್ನ ಎಷ್ಟು ಬಣ್ಣಿಸಿದ್ರೂ ಅದು ಕಡಿಮೆ. ಅಂದಹಾಗೆ ನಮ್ಮ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಕಥೆಯ ಪುಟಗಳನ್ನ ತಿರುವ್ತಾ ಹೋದ್ರೆ ನೀರಾ ಆರ್ಯನಂತಹ ಅದೆಷ್ಟೋ ದಿಟ್ಟ ಮಹಿಳೆಯರ ತ್ಯಾಗದ ಕಥೆಗಳು ಸಿಗುತ್ತವೆ. ಅಂದು neera arya ತನ್ನ ಗಂಡನನ್ನ ಕೊಲ್ಲದೆ ಹೋಗದಿದ್ರೆ ಅಂದೇ ನೇತಾಜಿಯವರು ಪ್ರಾಣ ಬಿಡೋ ಹಾಗೆ ಆಗ್ತಿತ್ತು. ಆದ್ರೆ ನೀರಾ ಅವರ ದಿಟ್ಟತನದಿಂದ ನೇತಾಜಿಯವರು ಬದುಕಿ ಉಳಿದ್ರು. ದೇಶಕ್ಕಾಗಿ ನೀರಾ ಅವರು ಮಹಾನ್ ತ್ಯಾಗವನ್ನೇ ಮಾಡಿಬಿಟ್ರು. ಇದು neera arya ಅನ್ನೋ ದಿಟ್ಟ ಹೋರಾಟಗಾರ್ತಿಯ ಕಥೆಯಾದ್ರೆ subhash chandra bose ಅವರ ಕಥೆಯನ್ನ ಹೇಳೋದು ಬಾಕಿ ಉಳಿದಿದೆ. ಮುಂದಿನ ದಿನಗಳಲ್ಲಿ subhash chandra bose ಅವರ ಬಗ್ಗೆ ಕೂಡ ನಿಮಗೆ ಗೊತ್ತಿಲ್ಲದ ಮಾಹಿತಿಯನ್ನ ಹೇಳ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ inspire Kannada YouTube channel. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ನಿಮ್ಮವರೊಂದಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಂದನೆಗಳು.